Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ಹನುಮಂತನನ್ನು ಸಂದೇಹಿಸಿದುದು, ಹನುಮಂತನು ಸಮಾಧಾನಪಡಿಸುತ್ತಾ ಶ್ರೀರಾಮನ ಗುಣಗಳನ್ನು ವರ್ಣಿಸಿದುದು ಎಂಬ ಮೂವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಸೀತಾದೇವಿಯನ್ನು ನೋಡಲು ಬಂದು ರಾಮಾಯಣದ ಅಂದರೆ ಶ್ರೀರಾಮನ ಕಥೆಯನ್ನು ಹೇಳುತ್ತಾ ಸೀತಾದೇವಿಗೆ ಸೀತಾದೇವಿಯೊಡನೆ ಬಾಂಧವ್ಯವನ್ನು ಬೆಳೆಸಲು ಪ್ರಯತ್ನಿಸುತ್ತಿದ್ದಾನೆ. ಸೀತಾದೇವಿಯು ಆತನನ್ನು ಕೊಂಡು ಆತನ ಬಾಯಲ್ಲಿ ರಾಮನ ಕಥೆಯನ್ನು ಕೇಳಿ ಆನಂದಗೊಂಡು ತನ್ನ ಪರಿಚಯವನ್ನು ಕೂಡ ಹೇಳಿಕೊಂಡಿದ್ದಾಳೆ. ಆದರೂ ಸಹ ಈ ಅಪರಿಚಿತ ಕಪಿಯು ಯಾರೋ ಎಂಬ ಸಂದೇಹ ಇನ್ನೂ ಸೀತಾದೇವಿಯನ್ನು ಕಾಡುತ್ತಲೇ ಇದೆ. ತಸ್ಯಾಸ್ತದ್ವಚನಂ ಶ್ರುತ್ವಾ ಹನುಮಾನ್ ಹರಿಪುಂಗವಃ ದುಃಖ ದುಃಖ ವಿಭೂತಾಯ ಸಾಂತ್ವಮುತ್ತರಮಬ್ರವಿ. ಸೀತಾದೇವಿಯು ಹೇಳಿದ ಆ ಮಾತುಗಳನ್ನು ಕೇಳಿ ಕಪಿಶ್ರೇಷ್ಠನಾದ ಹನುಮಂತನು ಅತ್ಯಂತ ಶೋಕಾವಿಷ್ಟಳಾಗಿದ್ದ ಸೀತಾದೇವಿಗೆ ಸಮಾಧಾನಕರವಾದ ಉತ್ತರವನ್ನು ಹೇಳಿದನು. ವೈದೇಹಿ, ಶ್ರೀರಾಮನು ಕುಶಲಿಯಾಗಿದ್ದಾನೆ ಮತ್ತು ನಿನ್ನ ಕುಶಲವನ್ನು ಕೇಳಿದ್ದಾನೆ. ಶ್ರೀರಾಮನ ಸಂದೇಶದಿಂದಲೇ ನಾನಿಲ್ಲಿಗೆ ಅವನ ದೂತನಾಗಿ ಬಂದಿರುವೆನು. ಬ್ರಹ್ಮಾಸ್ತ್ರವನ್ನು ಸಕಲ ವೇದಗಳನ್ನು ತಿಳಿದಿರುವ ವೇದವಿದರಲ್ಲಿ ಶ್ರೇಷ್ಠನಾದ ಶ್ರೀರಾಮನು ನಿನ್ನ ಕುಶಲವನ್ನು ಕೇಳಿದ್ದಾನೆ. ಮಹಾ ತೇಜಸ್ವಿಯಾದ ನಿನ್ನ ಪತಿಗೆ ಅನುಚರನೂ ಪ್ರಿಯನೂ ಆಗಿರುವ ನಿನ್ನ ಅಗಲುವಿಕೆಯಿಂದ ಶೋಕ ಸಂತಪ್ತನಾಗಿರುವ ಲಕ್ಷ್ಮಣನು ತಲೆ ಬಾಗಿ ನಿನಗೆ ಅಭಿವಾದನ ಮಾಡಿದ್ದಾನೆ. ನರಶ್ರೇಷ್ಠರಾದ ರಾಮ ಲಕ್ಷ್ಮಣರು ಕುಶಲಿಗಳಾಗಿರುವರೆಂಬ ವಾರ್ತೆಯನ್ನು ಕೇಳಿ ಸೀತೆಯು ಹರ್ಷದಿಂದ ಸರ್ವಾಂಗಗಳಲ್ಲಿಯೂ ಪುಳಕಿತಳಾಗಿ ಹನುಮಂತನಿಗೆ ಹೇಳಿದಳು. ಕಲ್ಯಾಣಿ ಬತಗಾಥೇಯಂ ಲೌಕಿಕಿ ಪ್ರತಿಭಾತಿ ಮೇ ಏತಿ ಜೀವಂತಮಾನಂದೋ ನರಂ ವರ್ಷ ಶತಾದಪಿ. ಬದುಕಿರುವ ಮನುಷ್ಯನಿಗೆ ನೂರು ವರ್ಷಗಳು ಕಳೆದ ಮೇಲಾದರೂ ಆನಂದವು ಲಭಿಸಿಯೇ ತೀರುತ್ತದೆ ಎಂಬ ಶುಭಕರವಾದ ಗಾದೆಯ ಲೋಕದ ಗಾದೆಯು ಸತ್ಯವೆಂದೇ ತೋರುತ್ತದೆ. ಸೀತಾ ಹನುಮಂತರ ಆ ಶುಭ ಸಮಾಗಮದಿಂದ ಅವರಿಬ್ಬರಲ್ಲಿ ಪರಸ್ಪರವಾಗಿ ಅದ್ಭುತವಾದ ಪ್ರೀತಿ ವಿಶ್ವಾಸಗಳು ಮೂಡಿದವು. ಪರಸ್ಪರವಾಗಿ ವಿಶ್ವಾಸವನ್ನು ಹೊಂದಿದ ಅವರಿಬ್ಬರು ಸಲ್ಲಾಪಿಸತೊಡಗಿದರು. ಸೀತೆಯು ಹೇಳಿದ ಮಾತನ್ನು ಕೇಳಿ ಅವಳಿಗೆ ತನ್ನ ವಿಷಯದಲ್ಲಿ ಮತ್ತು ತನ್ನ ಮಾತುಗಳಲ್ಲಿ ಸಂಪೂರ್ಣವಾದ ವಿಶ್ವಾಸ ಉಂಟಾಗಿರುವುದೆಂದು ಭಾವಿಸಿ ವಾಯುಪುತ್ರನಾದ ಹನುಮಂತನು ಶೋಕ ತಪ್ತಳಾಗಿದ್ದ ಸೀತಾದೇವಿಯ ಹತ್ತಿರಕ್ಕೆ ಹೋಗತೊಡಗಿದನು. ಹನುಮಂತನು ಸೀತೆಯ ಕಡೆಗೆ ಹೆಜ್ಜೆಗಳನ್ನಿಡುತ್ತಿದ್ದಂತೆಲ್ಲ ಸೀತಾದೇವಿಗೆ ಇವನೇನಾದರೂ ರಾವಣನೇ ಆಗಿರಬಹುದೇ ಎಂಬ ಸಂಶಯ ಉಂಟಾಗುತ್ತಿದ್ದಿತು. ಅಯ್ಯೋ, ನಾನು ಇವನಿಗೆ ಎಲ್ಲ ವಿಷಯಗಳನ್ನು ಮರೆಮಾಚದೆ ಹೇಳಿ ಅನುಚಿತವಾದ ಕಾರ್ಯವನ್ನೇ ಮಾಡಿದಂತಾಯಿತು. ವೇಷವನ್ನು ಮರೆಸಿಕೊಂಡು ಆ ರಾವಣನೇ ಇಲ್ಲಿಗೆ ಆಗಮಿಸಿದ್ದಾನೆ. ಏಕೆಂದರೆ ಹಿಂದೊಮ್ಮೆ ಪ ಪಂಚವಟಿಯಲ್ಲಿ ಪರ್ಣಕುಟೀರದಲ್ಲಿದ್ದಾಗ ಅದೇ ರಾವಣನು ಸನ್ಯಾಸಿ ವೇಷದಲ್ಲಿ ಬಂದಿದ್ದಾಗಲೂ ಆತನೊಬ್ಬ ಬ್ರಾಹ್ಮಣ ಸನ್ಯಾಸಿ ಎಂಬ ಭಾವದಿಂದಲೇ ಪೂಜ್ಯ ಭಾವನೆಯಿಂದ ತನ್ನೆಲ್ಲ ವಿಷಯಗಳನ್ನು ಹೇಳಿಕೊಂಡಿದ್ದಳು. ಆದರೆ ನಂತರ ಆತ ರಾಕ್ಷಸನೆಂಬುದನ್ನು ಅರಿಯಲಾಗದೆ ಮೋಸ ಹೋಗಿ ಅಪಹೃತಳಾಗಿದ್ದಳು. ಅಂತಹ ಸೀತಾದೇವಿ ಈಗ ಹನುಮಂತನು ಕಪಿವೇಷದಲ್ಲಿ ಬಂದಿರುವಾಗಲೂ ಆತನನ್ನು ಪೂರ್ತಿಯಾಗಿ ನಂಬಲು ಹೇಗೆ ಸಾಧ್ಯ? ದೋಷರಹಿತಳಾದ ಸೀತಾದೇವಿಯು ಹೀಗೆ ಭಾವಿಸಿ ಪುನಃ ಶೋಕಪೀಡಿತಳಾಗಿ ಶಿಂಶುಪ ವೃಕ್ಷದ ರೆಂಬೆಯನ್ನು ಬಿಟ್ಟು ನೆಲದ ಮೇಲೆ ಕುಳಿತಳು. ಮಹಾಬಾಹುವಾದ ಹನುಮಂತನು ಸೀತೆಯ ಸಮೀಪಕ್ಕೆ ಬಂದು ನಮಸ್ಕರಿಸಿದನು. ಆದರೆ ತನ್ನ ಸಮೀಪದಲ್ಲಿರುವವನು ಕಪಿವೇಷಧರನಾದ ರಾವಣನೆಂದೇ ಭಾವಿಸಿದ ಸೀತಾದೇವಿಯು ಭಯಭೀತಳಾಗಿ ಹನುಮಂತನನ್ನು ತಲೆ ಎತ್ತಿ ಪುನಃ ನೋಡಲೇ ಇಲ್ಲ. ಆದರೂ ತಲೆಬಾಗಿ ನಮಸ್ಕರಿಸುತ್ತಿದ್ದ ಹನುಮಂತನನ್ನು ನೋಡಿ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಚಂದ್ರಮುಖಿಯಾದ ಮಧುರ ಕಂಠಧ್ವನಿಯುಳ್ಳವಳಾಗಿದ್ದ ಸೀತೆಯು ಹೇಳಿದಳು, ಒಂದು ವೇಳೆ ನೀನು ಮಾಯಾವಿಯಾದ ರಾವಣನೇ ಆಗಿರುವುದಾದರೆ ಮಾಯಾವೇಷವನ್ನು ಧರಿಸಿ ನನ್ನನ್ನು ಸಂತಾಪಗೊಳಿಸಲೆಂದೇ ಬಂದಿರುವೆಯಾದರೆ ಅದರಿಂದ ನಿನಗೆ ಖಂಡಿತವಾಗಿಯೂ ಒಳ್ಳೆಯದಾಗುವುದಿಲ್ಲ. ನಿಜ ರೂಪವನ್ನು ಪರಿತ್ಯಜಿಸಿ ಪರಿವ್ರಾಜಕನ ರೂಪವನ್ನು ಧರಿಸಿ ಬಂದಿದ್ದ ಯಾವನನ್ನು ನಾನು ಜನಸ್ಥಾನದಲ್ಲಿ ಕಂಡಿದ್ದೆನೋ ಆ ರಾವಣನೇ ನೀನು. ಮನ ಬಂದಂತೆ ರೂಪಗಳನ್ನು ಧರಿಸುವ ನಿಶಾಚರನೇ, ನಾನು ಉಪವಾಸದಿಂದ ಕೃಶಳಾಗಿರುವೆನು, ದೀನೆಯಾಗಿರುವೆನು, ಪತಿವಿರಹ ಶೋಕದಿಂದ ಸಂತಪ್ತಳಾಗಿರುವೆನು. ಇಂತಹ ನನ್ನನ್ನು ನೀನು ಪುನಃ ಸಂತಾಪಗೊಳಿಸುತ್ತಿರುವೆ. ಇದರಿಂದ ನಿನಗೆ ನಿಶ್ಚಯವಾಗಿಯೂ ಒಳ್ಳೆಯದಾಗುವುದಿಲ್ಲ. ಸೀತೆಯು ಕ್ಷಣಕಾಲ ಯೋಚಿಸಿ ಹೇಳಿದಳು, ಅಥವಾ ನಾನು ಹೀಗೆ ಸಂಶಯಿಸುತ್ತಿರುವುದು ಸರಿಯಿರಲಾರದು. ನೀನು ರಾವಣನಿರಲಾರೆ. ಏಕೆಂದರೆ ನಿನ್ನ ದರ್ಶನದಿಂದ ನನ್ನ ಮನಸ್ಸಿನಲ್ಲಿ ಅನಿರ್ವಚನೀಯವಾದ ಪ್ರೀತಿಯು ಆವಿರ್ಭವಿಸಿದೆ. ಒಂದು ವೇಳೆ ನೀನು ನಿಜವಾಗಿಯೂ ಶ್ರೀರಾಮನ ದೂತನಾಗಿಯೇ ಬಂದಿರುವುದಾದರೆ ನಿನಗೆ ಮಂಗಳವಾಗಲಿ. ನಿನ್ನನ್ನು ಶ್ರೀರಾಮನ ವಿಷಯವಾಗಿ ಪ್ರಶ್ನಿಸುತ್ತೇನೆ. ಶ್ರೀರಾಮ ಕಥೆಯೇ ನನಗೆ ಅತ್ಯಂತ ಪ್ರಿಯವಾದುದು. ವಾನರನೇ, ಸೌಮ್ಯನೇ, ಪ್ರವಾಹದ ರಭಸವು ನದಿಯ ದಡಗಳನ್ನು ಕೊಚ್ಚಿಕೊಂಡು ಹೋಗುವಂತೆ ನನ್ನ ಮನಸ್ಸನ್ನು ನೀನು ಅಪಹರಿಸಿ ಬಿಟ್ಟಿರುವೆ. ಪ್ರಿಯನಾದ ನನ್ನ ರಾಮನ ಗುಣಗಳನ್ನು ವರ್ಣಿಸಿ ಹೇಳು. ಆಶ್ಚರ್ಯ, ನನಗಂತೂ ಈಗ ಸ್ವಪ್ನವು ಅತ್ಯಂತ ಸುಖಾವಹವೇ ಆಗಿದೆ. ರಾವಣನು ಬಹಳ ಹಿಂದೆಯೇ ನನ್ನನ್ನು ಅಪಹರಿಸಿಕೊಂಡು ಬಂದನು. ಅನೇಕ ದಿವಸಗಳು ಕಳೆದ ನಂತರ ಶ್ರೀರಾಮನು ಕಪಿಯೊಂದನ್ನು ನನ್ನ ಬಳಿಗೆ ಕಳುಹಿಸಿರುವುದನ್ನು ನಾನೀಗ ಕಾಣುತ್ತಿದ್ದೇನೆ. ಇದು ಸ್ವಪ್ನವೇ ಆಗಿದ್ದರೂ ಇದರಿಂದ ನನಗೆ ನೆಮ್ಮದಿಯುಂಟಾಗಿದೆ. ಇದೇ ಸ್ವಪ್ನದಲ್ಲಿಯೇ ನಾನು ಲಕ್ಷ್ಮಣ ಸಹಿತನಾದ ವೀರನಾದ ಶ್ರೀರಾಮನನ್ನು ನೋಡಿದನಾದರೆ ನಾನು ನನ್ನ ಜೀವಿತದಲ್ಲಿ ನಿರಾಶೆಯನ್ನು ಹೊಂದುವುದಿಲ್ಲ. ಆದರೆ ಸ್ವಪ್ನವು ನನ್ನ ವಿಷಯದಲ್ಲಿ ಮಾತ್ಸರ್ಯವನ್ನು ಹೊಂದಿದೆ. ಕಪಿಯನ್ನು ಕಾಣುತ್ತಿರುವಂತೆ ರಾಮಲಕ್ಷ್ಮಣರನ್ನು ನಾನು ಕಾಣುತ್ತಿಲ್ಲ.
ಆದರೆ ನಾನೀಗ ಕಾಣುತ್ತಿರುವುದನ್ನು ಸ್ವಪ್ನವೆಂದೂ ಭಾವಿಸುವಂತಿಲ್ಲ. ಏಕೆಂದರೆ ಕನಸಿನಲ್ಲಿ ಕಪಿಯನ್ನು ನೋಡಿದರೆ ಶ್ರೇಯಸ್ಸುಂಟಾಗುವುದಿಲ್ಲ. ಆದರೆ ನಾನೀಗ ಮನಃಪ್ರಸಾದ ರೂಪವಾದ ಅಭ್ಯುದಯವನ್ನು ಹೊಂದಿದ್ದೇನೆ. ಪುನಃ ಭ್ರಾಂತಳಾಗಿ ಸೀತೆಯು ಹೇಳಿದಳು, ಈ ಆಂಜನೇಯನ ಸಮಾಗಮವೆಂಬುದು ನಿಜವಾಗಿಯೂ ಆಗಿರುವುದೇ? ಮನಸ್ಸಿನ ಭ್ರಾಂತಿಯಿಂದೇನಾದರೂ ನನಗೆ ಹೀಗೆ ಕಾಣುತ್ತಿರುವುದೇ? ಪಿತ್ತ ಪ್ರಕೋಪದಿಂದೇನಾದರೂ ನನಗೆ ಈ ವಿಚಿತ್ರವಾದ ದೃಶ್ಯವು ಕಾಣುತ್ತಿರುವುದೇ? ಇದು ಒಂದು ಉನ್ಮಾದದ ವಿಕಾರವೇ? ಭೂತಾವೇಶವಾಗಿರುವುದೇ? ಬಿಸಿಲ್ಗುದುರೆಯಂತೆ ನಾನು ಈ ದೃಶ್ಯವನ್ನು ಕಾಣುತ್ತಿರುವೆನೇ? ನನಗೆ ಚಿತ್ತ ಪಲ್ಲಟವಾಗಿರಲಾರದು. ತಬ್ಬಿಬ್ಬಾಗುವುದು, ದಿಗ್ಭ್ರಮೆಗೊಳ್ಳುವುದು ಮುಂತಾದವುಗಳು ಉನ್ಮಾದದ ಅಂದರೆ ಚಿತ್ತ ಪಲ್ಲಟದ ಲಕ್ಷಣಗಳಾಗಿರುತ್ತವೆ. ನನಗೆ ದೇಹದ ಮೇಲೆ ಪ್ರಜ್ಞೆಯು ಚೆನ್ನಾಗಿದೆ. ನಾನು ಶ್ರೀರಾಮನ ಭಾರ್ಯೆಯಾದ ಸೀತೆ ಎಂಬುದನ್ನು ಚೆನ್ನಾಗಿ ತಿಳಿಯುತ್ತಿದ್ದೇನೆ. ಉನ್ಮಾದದಲ್ಲಿ ತಾನಾರೆಂಬ ಅರಿವು ಇರುವುದಿಲ್ಲ. ಇವನನ್ನು ನಾನು ವನಚರನಾದಂತಹ ಕಪಿಯೆಂದೇ ಗುರುತಿಸಿಕೊಂಡಿದ್ದೇನೆ. ಹೀಗೆ ಸೀತಾದೇವಿಯು ತನ್ನ ಜಿಜ್ಞಾಸೆಯಲ್ಲಿ ಒಂದೊಂದಕ್ಕೂ ಇರುವ ಬಲಾಬಲಗಳನ್ನು ಸಂಪೂರ್ಣವಾಗಿ ವಿಚಾರ ಮಾಡಿದಳು. ರಾಕ್ಷಸರು ಇಚ್ಛೆ ಬಂದಂತೆ ರೂಪಗಳನ್ನು ಧರಿಸುವ ಸಾಮರ್ಥ್ಯವುಳ್ಳವರಾದುದರಿಂದ ರಾಮದೂತನಾದ ಹನುಮಂತನನ್ನು ರಾಕ್ಷಸರ ಅಧಿಪತಿಯಾದ ರಾವಣನೆಂದೇ ಭಾವಿಸಿದಳು. ತೆಳುವಾದ ಸೊಂಟದಿಂದ ಶೋಭಿಸುತ್ತಿದ್ದ ಜನಕ ರಾಜಪುತ್ರಿಯು ಹೀಗೆ ನಿಶ್ಚಯಿಸಿ ವಾನರ ಶ್ರೇಷ್ಠನಾದ ಹನುಮಂತನೊಡನೆ ಯಾವ ಮಾತನ್ನೂ ಆಡಲಿಲ್ಲ. ಸೀತೆಯು ತನ್ನನ್ನು ಮಾಯಾವಿಯಾದ ರಾಕ್ಷಸನೆಂದೇ ನಿಶ್ಚಯಿಸಿರುವಳೆಂಬುದನ್ನು ತಿಳಿದ ವಾಯುಪುತ್ರನಾದ ಹನುಮಂತನು ಕಿವಿಗಿಂಪಾಗುವ ಮಾತುಗಳಿಂದ ಸೀತಾದೇವಿಯನ್ನು ಹರ್ಷಗೊಳಿಸಿದನು. ಶ್ರೀರಾಮನು ಸೂರ್ಯನಂತೆ ಮಹಾ ತೇಜಸ್ವಿಯು, ಚಂದ್ರನಂತೆ ಲೋಕಕ್ಕೆ ಆಹ್ಲಾದವನ್ನುಂಟು ಮಾಡುವವನು, ರಾಜಾಧಿರಾಜನಾದ ಕುಬೇರನಂತೆ ಸಕಲ ಲೋಕಗಳಿಗೂ ರಾಜನಾಗಲು ಅರ್ಹನಾಗಿರತಕ್ಕವನು. ಮಹಾ ಯಶಸ್ವಿಯಾದ ಶ್ರೀರಾಮನು ವಿಷ್ಣುವಿನಂತೆ ಪರಾಕ್ರಮ ಸಂಪನ್ನನು, ಸತ್ಯವಾದಿಯು, ದೇವಗುರುವಾದ ಬೃಹಸ್ಪತಿಯಂತೆ ಮಧುರವಾಗಿ ಮಾತನಾಡುವವನು, ರೂಪವಂತನು, ಸೌಭಾಗ್ಯಶಾಲಿಯು, ಶರೀರವನ್ನು ಧರಿಸಿರುವ ಮನ್ಮಥನಂತೆಯೇ ಸ್ಫುರದ್ರೂಪಿಯು, ಉಚಿತವಾದ ಸಮಯದಲ್ಲಿ ಕೋಪಗೊಳ್ಳುವವನು, ಸಮಯವರಿತು ಶತ್ರುಗಳನ್ನು ಸಂಹರಿಸುವವನು, ಲೋಕದಲ್ಲಿ ಸರ್ವಶ್ರೇಷ್ಠನಾದ ಮಹಾರಥನು. ಲೋಕವೇ ತನ್ನ ರಕ್ಷಣೆಗಾಗಿ ಮಹಾತ್ಮನಾದ ಶ್ರೀರಾಮನ ಬಾಹುಗಳ ಆಶ್ರಯವನ್ನು ಪಡೆದಿದೆ. ರಾಘವನನ್ನು ಮಾಯಾ ಮೃಗದ ಮೂಲಕವಾಗಿ ಆಶ್ರಮದಿಂದ ಹೊರಹೋಗುವಂತೆ ಮಾಡಿ ಶೂನ್ಯವಾದ ಆಶ್ರಮದಲ್ಲಿದ್ದ ನಿನ್ನನ್ನು ಅಪಹರಿಸಿರುವವನ ದುಷ್ಕರ್ಮಕ್ಕೆ ಯಾವ ಫಲವು ಸಿಕ್ಕುವುದೆಂಬುದನ್ನು ನೀನೇ ಕಾಣಲಿರುವೆ. ಯುದ್ಧದಲ್ಲಿ ಕ್ರೋಧಪೂರ್ವಕವಾಗಿ ಬಿಡುವ ಅಗ್ನಿ ಸದೃಶವಾದ ಬಾಣಗಳಿಂದ ದುಷ್ಕರ್ಮಿಯಾದ ಆ ರಾವಣನನ್ನು ಯಾವ ಮಹಾವೀರನು ಅತಿ ಶೀಘ್ರವಾಗಿ ಸಂಹರಿಸುವನೋ ಅಂತಹ ಶ್ರೀರಾಮನಿಂದಲೇ ಕಳುಹಿಸಲ್ಪಟ್ಟಿರುವ ನಾನು ಶ್ರೀರಾಮದೂತನಾಗಿ ನಿನ್ನ ಬಳಿಗೆ ಬಂದಿರುವೆನು. ಪತ್ನಿಯ ವಿಯೋಗದಿಂದ ದುಃಖ ಪೀಡಿತನಾಗಿರುವ ಶ್ರೀರಾಮನು ನಿನ್ನ ಕುಶಲವನ್ನು ವಿಚಾರಿಸಿದ್ದಾನೆ. ಸುಮಿತ್ರಾನಂದವರ್ಧನನಾದ ಮಹಾ ತೇಜಸ್ವಿಯಾದ ಮಹಾಬಾಹುವಾದ ಲಕ್ಷ್ಮಣನು ನಿನಗೆ ಅಭಿವಾದನ ಮಾಡಿ ನಿನ್ನ ಕುಶಲವನ್ನು ವಿಚಾರಿಸಿದ್ದಾನೆ.
ವಾನರ ಶ್ರೇಷ್ಠರಿಗೆ ರಾಜನಾದ ಸುಗ್ರೀವನೆಂಬ ವಾನರನು ಶ್ರೀರಾಮನ ಗೆಳೆಯ. ಅವನು ನಿನ್ನ ಕುಶಲವನ್ನು ವಿಚಾರಿಸಿದ್ದಾನೆ. ಲಕ್ಷ್ಮಣ ಸುಗ್ರೀವರಿಂದ ಕೂಡಿರುವ ಶ್ರೀರಾಮನು ನಿತ್ಯವೂ ನಿನ್ನನ್ನು ನೆನಪು ಮಾಡಿಕೊಳ್ಳುತ್ತಲೇ ಇರುವನು. ವೈದೇಹಿ, ನೀನು ರಾಕ್ಷಸಿಯರ ವನವಶದಲ್ಲಿದ್ದರೂ ಅದೃಷ್ಟ ವಿಶೇಷದಿಂದ ಇನ್ನೂ ಜೀವಿಸಿರುವೆ. ನೀನು ಬಹಳ ಶೀಘ್ರವಾಗಿಯೇ ಶ್ರೀರಾಮನನ್ನು ಮಹಾರಥನಾದ ಲಕ್ಷ್ಮಣನನ್ನು ಕಾಣಲಿರುವೆ. ಕೋಟಿ ಕೋಟಿ ವಾನರರ ಮಧ್ಯದಲ್ಲಿರುವ ಓಜಸ್ವಿಯಾದ ಸುಗ್ರೀವನನ್ನು ಕಾಣಲಿರುವೆ. ನಾನು ಹನುಮಂತನೆಂಬ ಹೆಸರಿನ ವಾನರನು, ಸುಗ್ರೀವನ ಮಂತ್ರಿಯು. ಮಹಾಸಾಗರವನ್ನು ದಾಟಿ ದುರಾತ್ಮನಾದ ರಾವಣನ ತಲೆಯನ್ನು ಮೆಟ್ಟಿ ಲಂಕಾ ಪಟ್ಟಣವನ್ನು ಪ್ರವೇಶಿಸಿದೆನು. ನನ್ನಲ್ಲಿರುವ ಪರಾಕ್ರಮದ ಮೇಲೆ ಭರವಸೆಯನ್ನಿಟ್ಟು ನಿನ್ನನ್ನು ನೋಡುವ ಸಲುವಾಗಿ ಇಲ್ಲಿಗೆ ಬಂದಿರುವೆನು. ನೀನು ಭಾವಿಸುತ್ತಿರುವಂತೆ ನಾನು ರಾವಣನಲ್ಲ. ಸಂದೇಹವನ್ನು ದೂರ ಮಾಡು. ನನ್ನ ಮಾತುಗಳಲ್ಲಿ ನಂಬಿಕೆಯನ್ನಿಡು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಮೂವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.